ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಪಾರಿಜಾತ ಅನುಸೂಯ ಮೇಲೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೀನಿಲ್ಲ ಅಂತಂದಿದ್ರೆ ಆ ಶಾರದಾ ಕೊರಳಲ್ಲಿರೋ ತಾಳಿನ ಬಿಚ್ಚಿಸ್ಬಿಟ್ಟು ನಮ್ಮ ಗೋಲ್ಡಿಗೆ ನಾನು ಹೇಗೋ ಕಟ್ಟಿಸ್ತಿದ್ದೆ, ಎಲ್ಲ ನಿನ್ನಿಂದಲೇ ಎಡವಟ್ಟಾಗಿದ್ದು, ಇಂಥವಳು ನಮ್ಮನೇಲಿ ಇರಬಾರ್ದು ಅಂತ ಮನೆಯಿಂದ ಆಚೆ ಹಾಕೋಕ್ಕೆ ಅನುಸೂಯನ ಹೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸಿದ್ದು ಬಂದ್ಬಿಡ್ತಾನೆ. ಸಿದ್ದು ನೋಡಿ ಹಾಗೆ ಶಾಕ್ ಆಗಿ ನಿಂತಿರ್ಬೇಕಾದ್ರೆ ಮತ್ತೆ ಪುನಃ ಹೇಳ್ತಾ ಇರ್ತಾಳೆ, ಯಾರು ಬಂದರೂ ಅಷ್ಟೇ ಇವಳನ್ನ ಮನೆಯಿಂದ ಆಚೆ ಹಾಕಿ ಹಾಕ್ತೀನಿ ಅಂದಾಗ ನಿಮಗೆ ಆ ರೈಟ್ಸ್ ಇಲ್ಲ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಯಾಕೆ ರೈಟ್ಸ್ ಇಲ್ಲ, ಈ ಮನೇಲಿ ನಾನು ದೊಡ್ಡೋಳು ಅಂತ ಹೇಳ್ತಿರ್ಬೇಕಾದ್ರೆ ದೊಡ್ಡವರಾಗಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ರೈಟ್ಸ್ ಇಲ್ಲ, ಶಾರದವರು ನನ್ನ ಹೆಂಡ್ತಿ ಅಂದಮೇಲೆ ಇವರು ಅಮ್ಮನ ಸ್ಥಾನನ ಶಾರದವ್ರಿಗೆ ಕೊಟ್ಟಿದ್ದಾರೆ ಅಂತ ಅಂದಮೇಲೆ ನನಗೂ ಸಹ ಇವರು ಅಮ್ಮನ ಥರನೇ, ಇವರು ನನ್ನ ತಾಯಿ ಅಂತ ಅಂದಾಗ ಅನುಸೂಯನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಓಹೋ, ಈ ದೊಡ್ಡ ಮನುಷ್ಯ ನಿನಗೆ ತಾಯಿ, ಬೀದಿಲಿ ಹೋಗೋರೆಲ್ಲ ನಿನಗೆ ತಾಯಿ ಅಲ್ವಾ, ಬೇರೆ ನಾವ್ಯಾರು ನಿನ್ನ ಕಣ್ಣಿಗೆ ಕಾಣಿಸಲ್ಲ ಅಂತ ಅನ್ಬೇಕಾದ್ರೆ ಎಷ್ಟೋ ಜನ ಎಷ್ಟೋ ವರ್ಷದಿಂದ ಇದ್ದರೂ ಸಹ ನಮ್ಗಳಿಗೆ ಹತ್ರ ಆಗಲ್ಲ, ಆದರೆ ಇವರು ನಿನ್ನೆ ಮೊನ್ನೆ ಬಂದವರು ನಮಗೆ ತುಂಬ ಹತ್ರ, ಯಾವುದೇ ಕಾರಣಕ್ಕೂ ಸಹ ನೀವು ಹೇಳ್ಕೊಂಡು ಹೋಗಂಗಿಲ್ಲ ಅಂತ ಅನ್ಬೇಕಾದ್ರೆ ಇಲ್ಲ ನಾನು ಹೋಗೇ ಹೋಗ್ತೀನಿ ಅಂತ ಅನುಸೂಯನ ಹಿಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಬಿದ್ದುಬಿಡ್ತಾಳೆ. ಆಗ ಹೋಗಿ ಸಿದ್ದು ಹಿಡ್ಕೊಂಡಾಗ ಸಿದ್ದಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ವಾರ್ನ್ ಮಾಡ್ತಾ ಇರ್ತಾನೆ, ಅಲ್ಲ ನೀವು ಮನುಷ್ಯತ್ವ ಅನ್ನೋದು ನಿಮಗೆ ಇಲ್ವಾ, ಯಾರು ಹೇಳಿದ್ದು ಮನೆ ಬಿಟ್ಟು ಆಚೆ ಹಾಕೋಕ್ಕೆ, ಅವ್ರನ್ನೇನಾದರೂ ಆಚೆ ಹಾಕಿದರೆ ನಾನು ಸುಮ್ಮನೆ ಬಿಡಲ್ಲ ಅಂತ ಅಂದಾಗ ನನಗೆ ಎದುರಿಸ್ತಾ ಇದೆಯಾ ಅಂತ ಪಾರಿಜಾತ ಕೋಪದಿಂದ ಹೇಳ್ತಾ ಇರ್ತಾಳೆ. ನಾನು ಹೇಳ್ತಾ ಇಲ್ಲ, ಜಸ್ಟ್ ನಿಮಗೆ ವಾರ್ನ್ ಮಾಡ್ತಾ ಇದ್ದೀನಿ, ಇನ್ನೊಂದ್ಸಲ ಆ ಕೆಲಸ ಮಾಡಿದರೆ ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ ಅಂತ ಕೋಪದಿಂದ ಹೇಳ್ಬಿಟ್ಟು ಆರ್ತಿ ಅನುಸೂಯಮ್ಮನ ಒಳಗಡೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಬನ್ನಿ ಆಂಟಿ ಅಂತ ಅನುಸೂಯನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಪಾರಿಜಾತ ಮಾತ್ರ ತುಂಬ ಕೋಪದಿಂದ ಸಿದ್ದುನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಸುಮಿತ್ರಾ ನಿಂತ್ಕೊಂತ ಹೇಳ್ತಾ ಇರ್ತಾಳೆ, ಹೇಳಿ ಅಮ್ಮ ಅಂತ ಅಂದಾಗ ಪೂಜೆ ಮಾಡಬೇಕು ಅಂತ ಹೊರಟಿದ್ರಲ್ಲ, ಇದು ನಿಮಗೆ ಸರಿ ಅಂತ ಅನ್ನಿಸ್ತಿದ್ಯಾ? ನನ್ನ ಮಗಳು ಊಟ ನಿದ್ದೆ ಎಲ್ಲನೂ ಬಿಟ್ಬಿಟ್ಟು ಅಯ್ಯೋ ಅಂತ ಕಣ್ಣೀರಾಗ್ತಿದ್ದಾಳೆ, ಅವಳು ಚೇತರಿಸ್ಕೊಂಡ್ರೆ ಸಾಕು ಅಂತ ನಾನು ದೇವ್ರ ಹತ್ರ ಬಿಡ್ತಾ ಇದ್ದೀನಿ, ಅಂಥದ್ರಲ್ಲಿ ನೀವು ಪೂಜೆ ಪುನಸ್ಕಾರ ಅಂತ ಗಂಡ ಹೆಂಡತಿ ಹೋಗ್ತಿದ್ರಲ್ಲ, ಇದು ಸರಿನಾ ಅಂತ ಕೇಳ್ತಿರ್ಬೇಕಾದ್ರೆ ಶಾರದಾ ಬೇಜಾರಿಂದ ತಲೆ ತಗ್ಸಿ ನಿಂತ್ಕೋತಾಳೆ. ನೋಡು ಶಾರದಾ, ಮದುವೆ ನಿಮ್ಮಿಷ್ಟದ ಪ್ರಕಾರ ಆಗಿದೆ, ಹಾಗೆ ಪೂಜೆನೂ ನಿಮ್ಮಿಷ್ಟದ ಪ್ರಕಾರ ಆಗಲೇಬೇಕು, ಅದಕ್ಕೆ ನಾನು ಏನು ಅನ್ನಲ್ಲ, ಆದರೆ ಮನೆಯವ್ರ ಭಾವನೆಗೂ ಸಹ ಬೆಲೆ ಕೊಡಬೇಕು ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಇದೆಲ್ಲ ಆಗಕ್ಕೆ ನಾನು ಬಿಡಲ್ಲ ಅಮ್ಮ ಅಂತ ಅನ್ಬೇಕಾದ್ರೆ ನೀನು ಹೇಳಿದೆಲ್ಲ ಖಂಡಿತ ನಡೆಯಲ್ಲ, ನನಗಿರೋದು ಒಬ್ಬಳೇ ಮಗಳು, ಅವಳೇನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಮಾಡೋಣ, ಈಗ ಪೂಜೆ ಪುನಸ್ಕಾರ ಅಂತ ಮಾಡ್ತಾ ಇದ್ದೀರಲ್ಲ, ಅದೇನಾದರೂ ಅವಳಿಗೆ ಗೊತ್ತಾದರೆ ಸಾಯ್ತೀನಿ ಸಾಯ್ತೀನಿ ಅಂತ ಹೇಳ್ತಾಳೆ, ಅವಳಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಗತಿ ನನ್ನ ಗಂಡನ ಗತಿ ಏನು ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಕಣ್ಣೀರು ಹಾಕೊಂಡು ಆ ರೀತಿ ಎಲ್ಲ ಆಗಲ್ಲ ಬಿಡಿ ಅಮ್ಮ ಅಂತ ಅಂದಾಗ ಬರೀ ಬಾಯಲ್ಲಿ ಮಾತಲ್ಲಿ ಹೇಳ್ತೀಯ ಅಷ್ಟೇ, ಇವಾಗ ಬೇರೆ ಆರ್ತಿನೂ ಸಹ ನಿನ್ನ ಪರ ಮಾತಾಡೋಕ್ಕೆ ಬಿಟ್ಟಿದ್ಯಾ ಅಲ್ವಾ ಅಂತ ಅಂದಾಗ ಅವಳಿಗೆ ತುಂಬ ಬೇಜಾರಾಗ್ತದೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಇನ್ನೊಂದು ವಿಷಯ ಗೊತ್ತಾ, ನೀನು ಮನೆನ ಹೊಡಿತಿದ್ಯಾ ಅಂತ ಅಂದಾಗ ಶಾರದಾನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ನೋಡು ಶಾರದಾ, ನಿನ್ನನ್ನು ಯಾವತ್ತೂ ನಾನು ಕಠೋರವಾಗಿ ಬೈದಿಲ್ಲ, ಆದರೆ ಇವತ್ತು ನನಗೆ ಅನ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಅಂದೆ ಅಂತ ಅಂದಾಗ ಶಾರದಾ ಕಣ್ಣೀರಾಗ್ತಿರ್ತಾಳೆ. ಪರವಾಗಿಲ್ಲ ಬಿಡಿ ಅಮ್ಮ, ನಿನ್ನ ಜಾಗದಲ್ಲಿ ನಾನು ಇದ್ದಿದ್ರು ಸಹ ಇದೇ ರೀತಿ ಮಾತಾಡ್ತಿದ್ದೆ, ನನಗೆ ನೀವು ಬೈದಲೆ ಇನ್ಯಾರು ಬೈತಾರೆ ಹೇಳಿ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನೀವು ಬೈಯೋ ನೆಪದಲ್ಲಾದರೂ ನಿಮ್ಮನ್ನು ನಾನು ನೋಡ್ಬೋದಲ್ಲ, ಅದೇ ನನಗೆ ಸಮಾಧಾನ ಅಂತ ಅಂದಾಗ ಕೈ ಮುಗಿದು ಹೇಳ್ತಾ ಇರ್ತಾಳೆ, ದಯವಿಟ್ಟು ಈ ಮನೆ ಒಡೆಯೋ ಕೆಲಸ ಮಾಡಬೇಡ, ಮಾವನವ್ರ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಪೂಜೆ ಪುನಸ್ಕಾರ ಏನು ಮಾಡಬೇಡ, ನಾವು ಸರಿ ಮಾಡ್ಕೋಬೇಕು ಅಂತ ಅಂತಿದ್ರೆ ಪದೇ ಪದೇ ಮನೆ ಒಡೆಯೋ ಕೆಲಸನ ಮಾಡ್ತಿದ್ದೀಯಾ ಅಂತ ಬೈದ್ಬಿಟ್ಟು ಹೊರಟು ಹೋಗ್ತಿದ್ರೆ ಇವಳು ಮಾತ್ರ ತುಂಬ ಕಣ್ಣೀರು ಹಾಕೊಂಡು ನಿಂತ್ಕೊಬಿಡ್ತಾಳೆ.
ಹಾಗೆ
ಹಾಗೆ ಶಾರದಾ ಕಣ್ಣೀರು ಹಾಕೊಂಡು ರೂಮ್ ಹತ್ರ ಬರ್ತಾ ಇದ್ರೆ ದೀಪು ಈ ಕಡೆ ಸಿದ್ದು ಜೊತೆ ಆಟ ಆಡ್ತಾ ಇರ್ತಾಳೆ. ಅಪ್ಪ ನಾನೊಂದು ಸಾಂಗ್ ಆಡ್ತೀನಿ, ನಿನಗೆ ಇಷ್ಟ ಆಗುತ್ತೆ ಅಂದಾಗ, ನೀನೇನು ಆಡಿದ್ರು ನನಗೆ ಇಷ್ಟ ಆಗುತ್ತೆ ಆಡು ಮಗಳೇ ಅಂತ ಅಂದಾಗ, ಈಗಿನ ಟ್ರೆಂಡಿಂಗ್ ಸಾಂಗ್ ಆಡ್ತೀನಿ ಅಂತ ತುಂಬ ಖುಷಿಯಿಂದ ಆಟಾಡ್ಕೊಂಡು ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಶಾರದಾ ಬೇಜಾರಿಂದ ಬಂದು ನಿಂತ್ಕೋತಾಳೆ. ಹಾಗೆ ಸಿದ್ದು ಹತ್ರ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಅಂದಾಗ ಸಿದ್ದುಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಇನ್ನೂ ನನ್ನ ಹತ್ರ ಮಾತಾಡ್ತಿದ್ದೀರಾ, ಇದು ಕನಸಲ್ಲ ತಾನೇ ಅಂತ ಅಂದಾಗ, ಇಲ್ಲ ನಿಮ್ಮ ಹತ್ರ ಮಾತಾಡಬೇಕು, ಸ್ವಲ್ಪ ಆಚೆ ಬರ್ತೀರಾ ಅಂತ ಅಂದಾಗ ಸಿದ್ದು ತುಂಬ ಖುಷಿಯಿಂದ ಬನ್ನಿ ಬನ್ನಿ ಬರ್ತೀನಿ ಅಂತ ಅಂದ್ಬಿಟ್ಟು ಹೊರಗಡೆ ಬರ್ತಾನೆ. ಹೊರಗಡೆ ಬಂದಾಗ ಹೇಳ್ತಾ ಇರ್ತಾನೆ, ಅಲ್ಲ ಏನೋ ಮಾತಾಡಬೇಕು ಅಂತ ಹೇಳಿದ್ರೆ ಇವಾಗ ನೋಡಿದರೆ ಮೌನವಾಗಿ ಮೌನಾಚರಣೆ ಮಾಡ್ತಾ ಇದ್ದೀರಾ, ಮಾತಾಡಿ ಶಾರದವ್ರೆ ಅಂತ ಕೇಳ್ತಾ ಇರ್ತಾನೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ನೋಡಿ ಈ ಮನೇಲಿ ನನಗೆ ಇರೋಕ್ಕೆ ಉಸಿರು ಕಟ್ದಂಗೆ ಆಗ್ತಾ ಇದೆ, ಮುಂಚೆ ಎಲ್ಲ ಎಲ್ಲ ಪ್ರೀತಿ ಗಳಿಸಿ ಅಕ್ಕರೆಯ ಪ್ರೀತಿನ ನಾನು ಉಂಡಿದ್ದೆ, ಇವಾಗ ನೋಡಿದರೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ, ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ನೀವು ಎಬ್ಬರಿಸಿರೋ ಸುಂಟ್ರ ಗಾಳಿಯಿಂದ ಮನೆಯೇ ಒಡೆದೋಗಿದೆ, ಮತ್ತೆ ತಪ್ಪು ಮೇಲೆ ತಪ್ಪು ಮಾಡಬೇಡಿ ಅಂತ ಅಂದಾಗ, ಈ ಮಾತನ್ನ ಹೇಳೋಕ್ಕೆ ಇಲ್ಲಿವರೆಗೂ ಕರ್ಕೊಬಂದ್ರ ನಾನೇನು ಮಾಡಿದೆ ಅಂತ ಅನ್ಬೇಕಾದ್ರೆ, ಇವಾಗ ಈ ಪೂಜೆ ಪುನಸ್ಕಾರ ಎಲ್ಲ ಬೇಕಾ, ದಯವಿಟ್ಟು ಇಲ್ಲಿಗೆ ಬಿಟ್ಬಿಡಿ ಅಂತ ಅಂದಾಗ, ಇದನ್ನ ಹೇಳೋಕ್ಕೆ ನಾವು ಇಲ್ಲಿವರೆಗೂ ಬರಬೇಕಿತ್ತಾ, ನೋಡಿ ನಿಮ್ಮ ಮಾತು ಮುಗ್ದಿದ್ರೆ ನಾನು ಮಾತಾಡ್ತೀನಿ, ನನಗೂ ಸಹ ಮನೆ ಒಡೆಯೋಕ್ಕೆ ಇಷ್ಟ ಇಲ್ಲ, ನಾನು ಇಷ್ಟ ಇಲ್ದೇ ಅವ್ರಿಗೆ ಇಷ್ಟ ಇಲ್ದೇ ಮದುವೆ ಆಗಿದ್ದಕ್ಕೆ ಅವ್ರಿಗೆ ಕೋಪ ಇದೆ, ಸೊ ಅದಕ್ಕೆ ನನ್ನ ಹತ್ರ ಖಂಡಿತ ಸೊಲ್ಯೂಷನ್ ಇದೆ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ, ನನಗೂ ಸಹ ಖಂಡಿತ ಮನೆ ಒಡೆಯೋಕ್ಕೆ ಇಷ್ಟ ಇಲ್ಲ, ನನ್ನ ಮಾತು ಕೇಳಿ ಆಯಿತಾ, ನಾನು ಈ ಕುಟುಂಬನ ಒಂದು ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತ ಅಂದಾಗ, ಏನು ಸಾರ್ ಮಾಡ್ತಾಯಿದ್ದೀರಾ ಅಂತ ಅಂದಾಗ, ನಾನು ಬೇಕಾದರೆ ಹೊರಗಡೆ ಪೂಜೆನ ಮಾಡಿಸ್ಬೋದಿತ್ತು, ಆದರೆ ನಾನು ಏನು ಕಟ ಮಾಡಿದೆ ಗೊತ್ತಾ, ಮನೇಲಿ ಮಾಡಿಸ್ಬೇಕು ಅಂತ. ಆದರೆ ತಾತ ಒಪ್ಲಿಲ್ವಲ್ಲ, ನಾನು ಸಪ್ರೇಟ್ ಪೂಜೆ ಮಾಡೋಕ್ಕೆ ಇಷ್ಟ ಇಲ್ಲ, ಅಟ್ಲೀಸ್ಟು ದೇವಸ್ಥಾನಕ್ಕಾದರೂ ಇವರು ಬರಲಿ ಅಂತ ನಾನು ಕರೆದೆ, ಹಂಗಂತ ಇವ್ರು ಬರಲಿಲ್ಲ ಅಂತ ಅಂದರೆ ನಾನು ಮಾಡಬಾರ್ದೇನು ಮಾಡಲ್ಲ, ಈ ಕುಟುಂಬಕ್ಕೆ ನಾನು ಫಸ್ಟು ಪ್ರಿಫರೆನ್ಸ್ ಕೊಡ್ತೀನಿ, ನನ್ನ ಕುಟುಂಬನ ಯಾವತ್ತೂ ನಾನು ಬಿಟ್ಕೊಡಲ್ಲ, ಅದರಲ್ಲಿ ನೀವು ಮತ್ತು ನನ್ನ ಮಗಳು ಇದ್ದೇ ಇರ್ತಾರೆ, ನನ್ನ ಹೆಂಡ್ತಿ ನನ್ನ ಮಗಳು ನನ್ನ ಕುಟುಂಬ ಯಾವತ್ತಿದ್ರೂ ನನಗೆ ಫಸ್ಟು ಪ್ರಿಯಾರಿಟಿ, ನೀವು ಇದನ್ನು ತಲೆಯಿಂದ ತೆಗೆದು ದಯವಿಟ್ಟು ಒಳ್ಳೆಯದನ್ನು ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ರೆ ಶಾರದಾ ಕೋಪ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಬೆಳಗಾದಾಗ ಶಾರದಾ ಫ್ರೆಶ್ ಅಪ್ ಆಗಿ ಹಾಗೆ ಕಿಚನಲ್ಲಿ ಅಡುಗೆ ಮಾಡ್ತಿರ್ಬೇಕಾದ್ರೆ, ಇದೇನಿದು ಕಡಲೆಬೇಳೆ ಇಲ್ಲೇ ಇಲ್ವಲ್ಲ, ತಿಂಡಿಗೆ ಹಾಕ್ಬೇಕಲ್ಲ ಎಲ್ಲೋಯ್ತು ಅಂತ ಅಂದ್ಬಿಟ್ಟು ಹುಡುಕ್ತಿದ್ರೆ ಕಡಲೆಬೇಳೆ ಸಿಗೋದೇ ಇಲ್ಲ. ಹಾಗೆ ಒಂದು ಸ್ಟೂಲ್ ಹಾಕೊಂಡು ಮೇಲ್ಗಡೆ ಇದೆಯಲ್ಲ ಅಂತ ತಗೊಳಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಬಿದ್ದುಬಿಡ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಬಂದು ಇಟ್ಕೊಂಡಾಗ ಹಾಗೆ ಶಾರದಾ ಸಿದ್ದು ಒಬ್ರನ್ನೊಬ್ರು ಕಣ್ಣಲ್ಲೇ ಪ್ರೀತಿ ಮಾಡೋಕೆ ಶುರು ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೀಪು ಬಂದು ಅಪ್ಪ ಅಮ್ಮನ ಇಟ್ಕೊಂಡಿದ್ದು ಒಳ್ಳೇದಾಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಆರ್ತಿ ಅನಸೂಯ ನಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಆರ್ತಿ ಹೇಳ್ತಾ ಇರ್ತಾಳೆ, ಅಣ್ಣ ಹುಡುಗಿರ್ನ ಕ್ಯಾಚ್ ಇಟ್ಕೊಳ್ಳೋದು ತುಂಬ ಚೆನ್ನಾಗಿ ಕಲ್ತಿದ್ಯಾ ಬಿಡು ಅಂತ ಅಂದಾಗ, ಇಲ್ಲ ಆರ್ತಿ, ಸಿದ್ದು ಅವ್ರು ಆ ರೀತಿ ಮಾಡಲ್ಲ, ಅವ್ರು ಓನ್ಲಿ ಅವ್ರ ಹೆಂಡ್ತಿನ ಮಾತ್ರ ಕ್ಯಾಚ್ ಇಟ್ಕೋತಾರೆ ಅಂತ ಅನಸೂಯ ಹೇಳ್ತಿರ್ಬೇಕಾದ್ರೆ ಸಿದ್ದು ಕರೆಕ್ಟ್ ಅಂತ ಹೇಳ್ತಾ ಇದ್ರೆ ಶಾರದನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಆಗ ದೀಪು ಹೇಳ್ತಾ ಇರ್ತಾಳೆ, ಕ್ಯಾಚ್ ಇಟ್ಕೊಳ್ಳೋದು ಅಂದ್ರೆ ಏನು ಅಪ್ಪ ಅಂತ ಅಂದಾಗ, ನೋಡು ಪುಟ್ಟ ಮೇಲ್ಗಡೆ ರೂಮಲ್ಲಿ ಫೋನ್ ಬಿಟ್ಟು ಬಂದಿನಿ ತಗೋಬೇಕು ಅಂತ ದೀಪು ಕಳಿಸ್ಬಿಟ್ಟು ಹಾಗೆ ಶಾರದಾ ಮುಖ ನೋಡ್ತಾ ಇದ್ರೆ ಶಾರದಾ ಮಾತ್ರ ತುಂಬ ಸಿದ್ದುನ ಗುರಾಯಿಸ್ತಾ ಇರ್ತಾಳೆ. ಏನ್ರಿ ಕಣ್ಣಲ್ಲೇ ನನ್ನನ್ನು ಕೊಲ್ಬಿಡ್ತೀರಾ, ಆ ರೀತಿ ನೋಡ್ತಾ ಇದ್ದೀರಲ್ಲ ಅಂದಾಗ, ಯಾಕ್ರಿ ನೀವು ಯಾಕ್ರಿ ಸರ್ ನನ್ನನ್ನು ಕ್ಯಾಚ್ ಹಿಡ್ಕೋಬೇಕಿತ್ತು, ಬಿದ್ದರೆ ಬೀಳ್ತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನನ್ನ ಜೊತೆ ನೀವು ಸತ್ಯನಾರಾಯಣ ಪೂಜೆಗೆ ಕುತ್ಕೋಬೇಕಲ್ವಾ, ನೀವೇನಾದ್ರು ಬಿದ್ದರು ಸೊಂಟ ಏನಾರು ಏಟ್ ಮಾಡ್ಕೊಂಡ್ರೆ ನನ್ನ ಜೊತೆ ಪೂಜೆಗೆ ಯಾರು ಕುತ್ಕೊಳ್ಳೋದು ಅಲ್ವಾ ಆರ್ತಿ ಅಂತ ಅಂದಾಗ ಕರೆಕ್ಟ್ ಅಣ್ಣ ಅಂತ ಹೇಳ್ತಾ ಇರ್ತಾಳೆ. ಏನು ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದೀರಾ, ನಾನು ಎಷ್ಟು ಹೇಳಿದ್ರು ನೀವು ನನ್ನ ಮಾತು ಕೇಳಲ್ಲ ಅಲ್ವಾ, ನಾನಂತೂ ಖಂಡಿತ ಪೂಜೆಗೆ ಬರಲ್ಲ ಅಂದ್ರೆ ಬರಲ್ಲ ಅಂತ ಶಾರದಾ ತುಂಬ ಕೋಪ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಿಂದೆ ಸಿದ್ದು ಶಾರದಾ ಶಾರದವ್ರೆ ಅಂತ ಕೂಕ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದ್ ಕಡೆ ಶಾರದಾ ಹೊರಗಡೆ ರಂಗೋಲಿ ಹಾಕಿ ಕಲರ್ಸ್ ಹಾಕ್ತಿರ್ಬೇಕಾದ್ರೆ ಅಲ್ಲಿಗೆ ಸಿದ್ದು ಬರ್ತಾನೆ. ಈ ರಂಗೋಲಿಲಿ ಇಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟು ಕಲರ್ಸ್ ಹಾಕ್ತಾ ಇದ್ದೀರಲ್ಲ, ಹಾಗೆ ನನ್ನ ಜೀವನದಲ್ಲೂ ಸಹ ಎಳೆನ ಎಳೆದು ಕಲರ್ಸ್ ತುಂಬೋ ರೀತಿ ಮಾಡ್ಬೋದಲ್ವಾ ನೀವು ಅಂತ ಅಂದಾಗ ತುಂಬ ಕೋಪ ಮಾಡ್ಕೊಂಡು ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಕೋಪದಿಂದ ಶಾರದಾ ಹೇಳ್ತಾ ಇರ್ತಾಳೆ, ಬರ್ಡ್ ಭೂಮಿಲೆಲ್ಲ ರಂಗೋಲಿ ಹಾಕೋಕ್ಕಾಗಲ್ಲ, ನನಗೆ ತುಂಬ ಮನೇಲಿ ಕೆಲಸ ಇದೆ, ಅದರಲ್ಲೂ ನನಗೆ ಗೊತ್ತಿರೋ ಹಾಗೆ ರಂಗೋಲಿ ಹಾಕೋದು ಮನೆ ಮುಂದೆ ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲದಕ್ಕೂ ಕೋಪ ಮಾಡ್ಕೋತಿರಲ್ರಿ, ಕೋಪ ಮಾಡ್ಕೊಳ್ಳೋದನ್ನ ಬಿಟ್ಟು ನನ್ನ ಜೊತೆ ಪೂಜೆಗೆ ಬನ್ನಿ ಅಂತ ಹೇಳ್ತಾ ಇರ್ತಾನೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಇದು ಕೋಪದ ಮಾತಲ್ಲ, ನಾನು ಆಗ್ಲೇ ಹೇಳ್ದೆ ತಾನೆ ನಾನು ಪೂಜೆಗೆಲ್ಲ ಬರಲ್ಲ ಅಂತ ಅಂದಾಗ ಎದ್ದು ಹೋಗ್ತಾ ಇರ್ತಾಳೆ. ಹಾಗೆ ಹಾಗಾದರೆ ನೀವು ಪೂಜೆಗೆ ಬರಲ್ವಾ ಅಂತ ಸಿದ್ದು ಹಿಂದೆ ಹೋಗ್ತಾ ಇರಬೇಕಾದ್ರೆ ಅನುಸೂಯ ಆರತಿ ಬರ್ತಾರೆ. ಅನುಸೂಯ ಹೇಳ್ತಾ ಇರ್ತಾಳೆ, ಅಲ್ಲ ನೀನು ಏನು ಹೇಳಿದೆ ಹೇಳು, ಯಾರಾದರೂ ಮನೆಯಿಂದ ಒಬ್ಬರು ದೊಡ್ಡೋರು ಬಂದರೆ ನಾನು ಖಂಡಿತ ಪೂಜೆಗೆ ಬರ್ತೀನಿ ಅಂತ ಹೇಳ್ದೆಲ್ಲ ಮರ್ತೋಯ್ತಾ ಅಂತ ಹೇಳ್ಬೇಕಾದ್ರೆ ಹಾಗಾದರೆ ಯಾರು ಬರ್ತಾರೆ ಅಂತ ಶಾರದಾ ಕೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮುರಳಿ ನಾನು ಬರ್ತೀನಿ ಅಂತ ಹೇಳ್ತಿದ್ರೆ ಶಾರದಾನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಸಿದ್ದುಗೆ ಮಾತ್ರ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಶಾರದಾ ತುಂಬ ಆಶ್ಚರ್ಯದಿಂದ ನೀವು ಬರ್ತಾ ಇದ್ದೀರಾ ಅಂತ ಅಂದಾಗ, ಹೌದು ನಾನೇ ಬರ್ತಾ ಇರೋದು, ನಿಮ್ಮಿಬ್ಬರು ಸಂಬಂಧ ಸರಿಯಾಗಲಿ ಅಥವಾ ನಿಮ್ಮಿಬ್ಬರು ಬಾಂಧವ್ಯ ಚೆನ್ನಾಗಿರಲಿ ಅಂತ ನಾನು ಬರ್ತಿಲ್ಲ, ನನ್ನ ಮಗ ಸಿದ್ದುಗೋಸ್ಕರ ಬರ್ತಾ ಇದ್ದೀನಿ ಅಂತ ಅಂದಾಗ ಸಿದ್ದು ತುಂಬ ಕಣ್ಣೀರು ಹಾಕೊಂಡು ಅಪ್ಪನ್ನ ಹಗ್ ಮಾಡ್ಕೋತಿದ್ರೆ ಅವನು ಸಹ ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಸಿದ್ದು ಮತ್ತೆ ಹೇಳ್ತಾ ಇರ್ತಾನೆ, ಅಪ್ಪ thank you so much, ದಯವಿಟ್ಟು ಅಮ್ಮನ ನೀವು ಒಪ್ಸಿ ಅಂತ ಅಂದಾಗ ಅದೆಲ್ಲ ಆಗಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಮುರಳಿ ಹೋಗ್ತಾ ಇದ್ರೆ ಸಿದ್ದುಗೆ ತುಂಬ ಖುಷಿ ಆಗ್ತಿರುತ್ತೆ. ಆಗ ಶಾರದಾ ಮುಖನ ನೋಡಿ ಖುಷಿಯಿಂದ ಇರ್ತಿರ್ಬೇಕಾದ್ರೆ ಅವಳು ಮಾತ್ರ ಬೇಜಾರು ಮಾಡ್ಕೊಂಡು ಒಳಗಡೆ ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ವಿಮಲ ಒಬ್ಬಳೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಸಿದ್ದು ಕರೆದಿದ್ದು, ನನ್ನ ಮಗನ ಭವಿಷ್ಯಕ್ಕೋಸ್ಕರ ನೀವಿಬ್ಬರು ಬಂದೇ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಪೂಜೆಗೆ ಬನ್ನಿ ಅಂತ ಕರೆದಿದ್ದು. ಆಗ ವಿಮಲ ಕೋಪ ಮಾಡ್ಕೊಂಡು ಬರಲ್ಲ ಅಂತ ಹೇಳಿದ್ದು. ಅದನ್ನೆಲ್ಲ ನೆನಪಿಸ್ಕೊಂಡು ತುಂಬ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಸಿದ್ದು ನೀನು ನನ್ನ ಮಗ ಕಣೋ, ನೀನೇನೇ ತಪ್ಪು ಮಾಡಿದ್ರು ಎಷ್ಟೇ ನಮಗೆ ಬೇಜಾರು ಮಾಡಿದ್ರು ಹೊಡಿಬೇಕು ಅಂತ ಅನ್ನಿಸ್ತಿದೆ, ಹಾಗೆ ಬೈಬೇಕು ಅಂತ ಅನ್ನಿಸ್ತಿದೆ, ಆದರೆ ಏನು ಮಾಡಲಿ, ನಿನ್ನ ಬೈಯೋದನ್ನು ಬೈದೆ ಆದರೆ ನನಗೆ ತುಂಬ ಸಂಕಟ ಆಗ್ತಿದೆ ಕಣೋ ಅಂತ ಕಣ್ಣೀರು ಹಾಕೊಂಡು ಸಿದ್ದು ಫೋಟೋನ ಹಿಡ್ಕೊಂಡು ಅಳ್ತಾ ಇರ್ತಾಳೆ. ಯಾ ತಾಯಿಗೆ ತಾನೇ ತನ್ನ ಮಗ ಚೆನ್ನಾಗಿರೋದು ಇಷ್ಟ ಇರಲ್ಲ ಹೇಳು, ಹಾಗೆ ಕಣೋ ನಾನು ಕೋಪದಲ್ಲಿ ನಿನಗೆ ಬೈದೆ ಅಷ್ಟೇ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ವೈದೇಹಿ ಕಾಲ್ ಮಾಡ್ತಾಳೆ. ಹೇಳಿ ಅಂತ ಅಂದಾಗ ಚೆನ್ನಾಗಿದ್ದೀರಾ ಅಂತ ಕೇಳಬೇಕಾದ್ರೆ ಏನು ಚಂದನೋ ಅಂತ ಹೇಳ್ತಿರ್ಬೇಕಾದ್ರೆ, ನೋಡಿ ನೀವು ಹೈಡೋಸ್ ಟ್ಯಾಬ್ಲೆಟ್ ತಗೋತೀರಾ, ನಿಮಗೆ ವಿಶ್ರಾಂತಿ ಬೇಕು, ನನ್ನ ಮಾತನ್ನ ಕೇಳಿ ನೀವು ತುಂಬ ಚೆನ್ನಾಗಿ ರೆಸ್ಟ್ ಮಾಡಲೇಬೇಕು, ಇಂಥ ಟೈಮಲ್ಲಿ ಈ ರೀತಿ ಎಲ್ಲ ಕಣ್ಣೀರು ಹಾಕ್ಬಾರ್ದು ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಏನಕ್ಕೆ ತುಂಬ ಬೇಜಾರಾಗಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾಡಲಿ, ಮಗನ ನೆನೆಸ್ಕೊಂಡು ಕರಳು ಕಿತ್ತು ಬರ್ತಾ ಇದೆ, ಕಣ್ಣೀರು ಹಾಕೊಂಡು ಅಮ್ಮ ನೀವಾದರೂ ಪೂಜೆಗೆ ಬನ್ನಿ ಅಂತ ಅಂದ, ಬರಲ್ಲ ಅಂತ ಹೇಳ್ದೆ, ಆದರೆ ಇವಾಗ ತುಂಬ ಬೇಜಾರಾಗ್ತಿದೆ ಅಂತ ಅನ್ಬೇಕಾದ್ರೆ ವೈದೇಹಿ ಹೇಳ್ತಾ ಇರ್ತಾಳೆ, ಆ ಥರ ಎಲ್ಲ ಬೇಜಾರು ಮಾಡ್ಕೋಬೇಡಿ, ಹೋಗೋದಿದ್ರೆ ಹೋಗಿ ಬನ್ನಿ ಅಂತ ಅನ್ಬೇಕಾದ್ರೆ, ಇಲ್ಲ ನಾನೇನಾದರೂ ಹೋದರೆ ಶಾರದನ್ನ ನನ್ನ ಸೊಸೆ ಅಂತ ಒಪ್ಕೊಂಡಂಗಾಗುತ್ತೆ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ.
ನಾನೇನಾದರೂ ಇವಾಗ ಹೋದರೆ ಅಪ್ಪನಿಗೆ ಹಾಗೆ ಅಣ್ಣನಿಗೆ ಸುಮಿತ್ರಂಗೆ ಎಲ್ಲರಿಗೂ ಮೋಸ ಮಾಡ್ದಂಗೆ ಆಗುತ್ತಲ್ವ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ನಿಮಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡಿ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮುರಳಿ ಎಲ್ಲ ಮಾತನ್ನು ಕೇಳ್ಕೊಂಡು ಒಳಗಡೆ ಬಂದು, ನೀನು ಮಾತಾಡೋದನ್ನೆಲ್ಲ ನಾನು ಕೇಳ್ಕೊಂಡೆ, ಸಮಾಧಾನ ಮಾಡ್ಕೊ, ಯಾರೇನೇ ಅಂತ ಅಂದರೂ ಸಹ ಸಿದ್ದು ನಮ್ಮ ಮಗನೇ ತಾನೇ, ನಮ್ಮ ಹೃದಯಕ್ಕೆ ಅವನು ಯಾವತ್ತಿದ್ರು ಮಗ, ನೀನು ರೆಸ್ಟ್ ಮಾಡು, ನಾನೊಬ್ಬನೇ ಹೋಗಿ ಬರ್ತೀನಿ ಅಂತ ಅಂದಾಗ, ಸರಿ ರೀ ನೀವು ಹೋಗಿ ಬನ್ನಿ, ಆದರೆ ಈ ವಿಷಯನ ಅಪ್ಪನಿಗೆ ಹೇಳ್ಬೇಡಿ, ಬೇಜಾರು ಮಾಡ್ಕೋತಾರೆ, ಹುಷಾರು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ವೈದೇಹಿ ಒಂದು ವಾಯ್ಸ್ ಮೆಸೇಜ್ ಕಳಿಸ್ತಾರೆ. ಹಾಯ್ ವಿಮಲಾ ಹೇಗಿದ್ರು ಪೂಜೆಗೆ ಬರಲ್ವಂತೆ, ನಿಮ್ಮ ಜೊತೆ ನಾನು ಬರ್ತೀನಿ ಅಂತ ವಾಯ್ಸ್ ಮೆಸೇಜ್ ಕೇಳಿದಾಗ ಈ ಕಡೆ ಮುರಳಿ ಅದನ್ನ ನೋಡ್ತಾನೆ. ಒಂದು ನಿಮಿಷ ಹೊರಗಡೆ ಬರ್ತೀನಿ ಅಂತ ಅಂದ್ಬಿಟ್ಟು ವಿಮಲನ್ಗೆ ಹೇಳಿ ಹೊರಗಡೆ ಬರ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪೂಜೆಗೆ ಅಂತ ಸಿದ್ದು ರೆಡಿ ಆಗ್ತಿರ್ಬೇಕಾದ್ರೆ ರೂಮಲ್ಲಿರ್ಬೇಕಾದ್ರೆ ಶಾರದಾ ಬರ್ತಾಳೆ. ಅವ್ನ ರೂಮಿಗೆ ಬಂದ್ಬಿಟ್ಟು ಸರ್ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಂದಾಗ, ಹೇಳಿ ಶಾರದವ್ರೆ ಅಂತ ಅಂದಾಗ, ಸರ್ ಪ್ಲೀಸ್ ನೀವು ಕೈ ಮುದ್ದು ಕೇಳ್ತೀನಿ, ನಾನು ಪೂಜೆಗೆ ಬರೋಕ್ಕಾಗಲ್ಲ ಅಂತ ಅಂದಾಗ, ಯಾಕೆ ಶಾರದವ್ರೆ ಈ ರೀತಿ ಮಾತಾಡ್ತಿದ್ದೀರಾ, ನೀವು ಒಂದೊಂದು ಥರಕ್ಕೆ ಒಂದೊಂದು ಥರ ಮಾತಾಡ್ತಿದ್ದೀರಪ್ಪ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀವು ಪೂಜೆಗೆ ಬರಲೇಬೇಕು, ಯಾಕೆ ಶಾರದವ್ರೆ ಎದುರ್ಕೋತಿದ್ದೀರಾ, ನನ್ನ ಪಕ್ಕ ಕೂತ್ಕೊಂಡು ಪೂಜೆ ಮಾಡೋಕ್ಕೆ ನಿಮಗೆ ಭಯನಾ, ನಾನೇನು ಹುಲಿ ಸಿಂಹ ಅಲ್ಲ ಆಯಿತಾ, ನಿಮ್ಮನ್ನು ತಿನ್ನಲ್ಲ, ನನಗೆ ಮೊದಲೇ ಖಾರ ಅಂದರೆ ಸ್ವಲ್ಪ ಭಯ, ಇಷ್ಟ ಇಲ್ಲ ಅಂತ ಅನ್ಬೇಕಾದ್ರೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ನೋಡಿ ನನಗೆ ಅದೆಲ್ಲ ಗೊತ್ತಿಲ್ಲ, ನಿಮ್ಮ ಜೊತೆ ನಾನು ಪೂಜೆ ಕೂರಲ್ಲ ಅಂದರೆ ಕೂರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅನುಸೂಯ ಬರ್ತಾಳೆ. ಅಲ್ಲ ಏನಾಗಿದೆ, ನೀನು ಏನಂತ ಹೇಳಿದ್ದೇಳು, ಹಿರಿಯರೊಬ್ಬರು ಬಂದರೆ ಖಂಡಿತ ನಾನು ಬರ್ತೀನಿ ಅಂತ ತಾನೇ ಹೇಳಿದ್ದು, ಇವಾಗ ಕೊಟ್ಟ ಮಾತನ್ನು ಯಾಕೆ ಮುರಿತಿದ್ಯಾ ಅಂತ ಅಂದಾಗ, ನೀವೇನೇ ಅನ್ನಿ ಅಮ್ಮ, ನಾನಂತೂ ಪೂಜೆಗೆ ಬರಲ್ಲ ಅಂತ ಹಠ ಮಾಡ್ತಿರ್ಬೇಕಾದ್ರೆ, ನೋಡು ನಾವು ನೀವಿಬ್ಬರು ಸರಿಯಾಗ್ಲಿ ಅಂತ ನಾವು ಈ ಪೂಜೆನ ಮಾಡ್ತಾ ಇಲ್ಲ, ಸಿದ್ಧಾರ್ಥ ಅವ್ರ ಜಾತಕದಲ್ಲಿ ದೋಷ ಇದೆಯಂತೆ, ಅದಕ್ಕೋಸ್ಕರ ನಾವು ಪೂಜೆ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ದೀರಾ ಅಂತ ಅಂದಾಗ, ಹೌದು ಪುರೋಹಿತರು ಹೇಳಿದರು ಅವರು ಜಾತಕದಲ್ಲಿ ದೋಷ ಇದೆಯಂತೆ, ಅದಕ್ಕೋಸ್ಕರ ಈ ಪೂಜೆ ಮಾಡಿಸ್ತಿದ್ದೀವಿ, ಅದಕ್ಕೋಸ್ಕರನಾದರೂ ಬಾ ಅಂತ ಅಂದಾಗ, ನೋಡಿ ಅಮ್ಮ ನೀವೇನಾದರೂ ಸುಳ್ಳು ಹೇಳ್ತಾ ಇದ್ದರೆ ಖಂಡಿತ ನಾನು ನಿಮ್ಮನ್ನು ಯಾವತ್ತೂ ಕ್ಷಮಿಸಲ್ಲ, ಹಾಗೆ ನಂಬೋದೂ ಇಲ್ಲ, ಇದೇ ಲಾಸ್ಟು, ನಿಮ್ಮದು ಮಾತೇನಾದರೂ ಸುಳ್ಳಾಗಿದ್ದರೆ ಲೈಫಲ್ಲಿ ಯಾವತ್ತೂ ನಿಮ್ಮನ್ನು ನಂಬಲ್ಲ ಅಂತ ಅಂದಾಗ ಶಾರದಾ ಅಮ್ಮ ಹೇಳಿದ ಮಾತನ್ನ ಕೇಳಿ ಅನುಸೂಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.